ಎಲ್ರಿಗೂ ನಮಸ್ಕಾರ. ನಾವಿವತ್ತು ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡೋದು ಹೆಂಗೆ ಅಂತೇಳಿ ನೋಡುವ. ಮೊದಲಿಗೆ ಎಲ್ಲ ನುಗ್ಗೆ ಸೊಪ್ಪನ್ನು ಕ್ಲೀನಾಗಿ ತೆಕ್ಕೊಳ್ಬೇಕು. ಆ ಸಣ್ಣ ಸಣ್ಣ ದಂಟು ಆದಷ್ಟು ತೆಕ್ಕೊಳ್ಬೇಕು, ಎಂತಕ್ಕಂದ್ರೆ ಕೈ ಹೊಡೋದು ಅದೇ ಸಣ್ಣ ಸಣ್ಣ ದಂಟೆ, ಆದ್ದರಿಂದ ಅದು ತೆಕ್ಕೊಳ್ಬೇಕು ಆದಷ್ಟು. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಮತ್ತು ನೀರು ಹಾಕಿಡ್ಬೇಕು. ಎಂತಕ್ಕಂದರೆ ನುಗ್ಗೆ ಸೊಪ್ಪಿಗೆ ಒಂಥರ ಹಸಿರು ಕಲರ್ದು ಹುಳ ಇರೋದ್ರಿಂದ ಅದನ್ನು ಕ್ಲೀನ್ ಮಾಡಬೇಕಿದ್ರು ನೋಡಬೇಕು. ಆದರೂ ಸ್ವಲ್ಪ ಉಪ್ಪು ಅರಿಶಿನ ಹಾಕಿದ್ರೆ ನೀರಾಗಿ ತೊಳೆದ್ರೆ ಹೋಗ್ತದೆ ಅದು. ಆಮೇಲೆ ನಾನಿಲ್ಲಿ ಮೊಸರು ದಾಳು ಮತ್ತು ತೊಗರಿಬೇಳೆ ತಗೊಂಡಾನೆ. ಒಂದು ಅರ್ಧ ಕಪ್ ಮೊಸರು ದಾಳು, ಮುಕ್ಕಾಲು ಕಪ್ಪು ತೊಗರಿಬೇಳೆ ತಗೊಂಡಾನೆ. ಅದನ್ನು ಒಂದು ಕುಕ್ಕರಲ್ಲಿ ಹಾಕಿ ಕ್ಲೀನಾಗಿ ತೊಳಿಬೇಕು. ತೊಳೆದು ಒಂದು 3ರಿಂದ 4 ಸೀಟಿ ಕೂಗ್ಸಿದ್ರೆ ಸಾಕದು. 3ರಿಂದ 4 ಸೀಟಿ ಕೂಗ್ಸಿದ್ರೆ ಅದು ಫುಲ್ ಕರಗಬೇಕು ಬ್ಯಾಳೆ ಎಲ್ಲವ. ಅಂದರೆ ಸಾಂಬಾರು ಸ್ವಲ್ಪ ದಪ್ಪ ಬರ್ತದೆ ಬ್ಯಾಳೆ ಕರಗಿದ್ರೆ. ಅದ್ರ ಸಲುವಾಗಿ ನೋಡಿ ಈಗ ನಾನು 3 ಸೀಟಿ ಹಾಕ್ಸನೆ. ಈಗ 3 ಸೀಟಿ ಹಾಕಿಸಿ ಅದು ಇಷ್ಟು ಕರ್ಗದೆ ನೋಡಿ. ಈಗ ಸ್ವಲ್ಪ ಅದನ್ನು ಮತ್ತು ನೈಸ್ ಮಾಡುವ. ಈಗ ಸಣ್ಣ ಮಾಡಿ ನೈಸ್ ಮಾಡಬೇಕೀಗ ನೋಡಿ, ಇಷ್ಟು ಈ ಥರ ಆದರೆ ಸಾಕು ಬೇಳೆ. ಈಗ ನಾವು ಒಂದು 3 ಈರುಳ್ಳಿ, 2 ಟೊಮೆಟೊ ತಗೊಳ್ಬೇಕು ಇದಕ್ಕೆ. ನಾನಿಲ್ಲಿ 3 ಈರುಳ್ಳಿ ಮತ್ತು 2 ಟೊಮೆಟೊ ತಗೊಂಡಾನೆ. ಮತ್ತು ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಪಾತ್ರೆಗೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಬೇಕು. ಆಮೇಲೆ ಎಣ್ಣೆ ಕಾದ ಕೂಡಲೇ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆನೂ ಹಾಕಬೇಕು. ಅದು ಸಾಸಿವೆ ಮತ್ತು ಜೀರಿಗೆ ಸಿಡಿ ತಂದು ಕೂಡಲೇ ಸ್ವಲ್ಪ ಈರುಳ್ಳಿ, ನಾವು 3 ಈರುಳ್ಳಿ ತಗೊಂಡಿದ್ವಲ್ಲ, ಆ 3 ಈರುಳ್ಳಿನ ಹಾಕೊಳ್ಬೇಕು. 3 ಈರುಳ್ಳಿ ಮತ್ತು ಒಂದು 5ರಿಂದ 6 ಎಸಳಾಗುವಷ್ಟು ಬೆಳ್ಳುಳ್ಳಿನ ಜಜ್ಜು ತಗೊಳ್ಬೇಕು. ಅದನ್ನು ಕೂಡ ಇವಾಗ ಹಾಕಿ ಫ್ರೈ ಮಾಡಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಫ್ರೈ ಮಾಡಬೇಕು. ಅಂದರೆ ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗುವ ತನಕ ನಾವಿಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಮತ್ತಿದು ನುಗ್ಗೆ ಸೊಪ್ಪಲ್ಲಿ ವಿಟಮಿನ್ ಸಿ ಅದೇ, ವಿಟಮಿನ್ ಎ ಅದೇ, ಮತ್ತು ವಿಟಮಿನ್ B1 ಅದೇ. ಮತ್ತು ಇದರಲ್ಲಿ ಐರನ್ ಕಂಟೆಂಟ್ ಇರೋದ್ರಿಂದ ರಕ್ತಹೀನತೆ ಕೂಡ ಇದು ಕಡಿಮೆ ಮಾಡ್ತದೆ. ಮತ್ತು ಮೆಗ್ನೀಷಿಯಮ್ ಇರೋದ್ರಿಂದ ಬೋನ್ಸ್, ಈ ಕೈಕಾಲು ಮೂಳೆ ಎಲ್ಲ ಇರ್ತದೆಯಲ್ಲ, ಅದೆಲ್ಲ ಗಟ್ಟಿ ಮಾಡ್ತದೆ. ಮತ್ತು ಸ್ಕಿನ್ಗೂ ಇದು ರಾಶಿ ಒಳ್ಳೇದು ನುಗ್ಗೆ ಸೊಪ್ಪು. ಮತ್ತು ಈಗ ತಲೆ ಕೂದಲು ಉದುರ್ತದೆ ಅನ್ನುವರು ದಿನಾ ಇದನ್ನು ಸೇವಿಸಿದ್ರೆ ಕೂದಲು ಉದುರೋದು ಕೂಡ ಕಡಿಮೆ ಮಾಡ್ತದೆ. ಈಗ ನೋಡಿ ಕಲರ್ ಚೇಂಜ್ ಆಯ್ತು. ಈಗ ಸ್ವಲ್ಪ ಟೊಮೆಟೊ ಹಾಕೋದು. ನಾವು ಎಷ್ಟು 2 ಟೊಮೆಟೊ ತಗೊಂಡಿದ್ವಲ್ಲ, 2 ಟೊಮೆಟೊನು ಇವಾಗ ಹಾಕ್ಕೊಂಡು ಮತ್ತು ಫ್ರೈ ಮಾಡೋದು.
ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು, ಅದ್ರ ಸಲುವಾಗಿ. ಮತ್ತು ನುಗ್ಗೆ ಸೊಪ್ಪಲ್ಲಿ ಹಾಲಿನಲ್ಲಿರುವಂಥ ಕ್ಯಾಲ್ಸಿಯಂ ಇರ್ತದೆ, ಮತ್ತು ಕಣ್ಣಿಗೆ ತುಂಬ ಒಳ್ಳೆಯದಿದು, ಮತ್ತು BP control ಮಾಡ್ತದೆ, ಶುಗರ್ ಇರುವವರೆಗೂ ತುಂಬ ಒಳ್ಳೆಯದು. ಹಾಗಾಗಿ ನುಗ್ಗೆ ಸೊಪ್ಪನ್ನು ದಿನಕ್ಕೆ ಒಂದು ಸಲ ಆದ್ರೂ ಯಾವುದಾದ್ರೂ ರೀತಿಯಿಂದ ಸೇವಿಸಿದ್ರು ತಿಂದರೂ ಕೂಡ ತುಂಬ ಒಳ್ಳೆಯದು ನುಗ್ಗೆ ಸೊಪ್ಪು ಮಾತ್ರ. ನೋಡಿ, ಈಗ ಟೊಮೆಟೊ ಸ್ವಲ್ಪ ಮೆತ್ತಗಾಯ್ತೇ ಬಂತು. ಇವಾಗ ನಾವು ಸ್ವಲ್ಪ ಇದಕ್ಕೆ ಉಪ್ಪು ಹಾಕುವ. ನಮ್ಗೆ ಎಷ್ಟು ಈಗ ರುಚಿಗೆ ತಕ್ಕಷ್ಟು, ಅಂದರೆ ಸಾಂಬಾರ್ಗೆ ಎಷ್ಟು ಬೇಕು ಅಷ್ಟು ಉಪ್ಪು ಈಗ ಹಾಕೊಳ್ಬೋದು. ಒಂದು ವೇಳೆ ಇಲ್ಲ ಅಂದರೆ ಈಗ ಸ್ವಲ್ಪ ಹಾಕಿ ಆಮೇಲೆ ಸಾಂಬಾರು ಟೇಸ್ಟ್ ನೋಡಿ ಅವಾಗ ಕೂಡ ಹಾಕೊಳ್ಬೋದು. ಈಗ ಒಂದು ಸ್ವಲ್ಪ ಹಾಕಿದ್ರೆ ಟೊಮೆಟೊ ಮತ್ತು ಈರುಳ್ಳಿ ಮೆತ್ತಗಾಗ್ತದೆ ನೋಡಿ, ಮೆತ್ತಗಾಯ್ತು ಈಗ ಫುಲ್. ಇವಾಗ ನಾವೀಗ 1 ಸ್ಪೂನ್ ಅರಿಶಿನ, ಆಮೇಲೆ 2 ಸ್ಪೂನ್ ಆಗುವಷ್ಟು ಖಾರ ಹುಡಿ, ಮೆಣಸಿನ ಹಿಟ್ಟು, ಆಮೇಲೆ 1 ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡ್ರ್. ನಿಮ್ಮ ಹತ್ರ ನೀವು ಯಾವ ಸಾಂಬಾರು ಪೌಡ್ರ್ ಇತ್ತ ಆ ಸಾಂಬಾರು ಪೌಡ್ರನ್ನ ಇಲ್ಲಿ ಬಳಸಿ, ತೊಂದರೆ ಇಲ್ಲ. ಮತ್ತು 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ. ಇವಾಗ ಈ ಮಸಾಲೆನೆಲ್ಲ ಮತ್ತೆ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಹೊತ್ತು ಫ್ರೈ ಮಾಡ್ರೆ ಸಾಕದು. ಒಂದು ಸ್ವಲ್ಪ ಅದು ಹಸಿ ವಾಸನೆ ಹೋಗಬೇಕು ಅನ್ನೋ ಸಲುವಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ರೆ ಸಾಕು. ಸ್ವಲ್ಪ ಫ್ರೈ ಮಾಡಬೇಕು. ಮತ್ತು ಇವಾಗ ನಾವು ನುಗ್ಗೆ ಸೊಪ್ಪನ್ನು ಕಟ್ ಮಾಡ್ಕೊಂಡು ತೊಳ್ಕೊಂಡು ಕಟ್ ಮಾಡಿರ್ತಾರಲ್ಲ, ಆ ನುಗ್ಗೆ ಸೊಪ್ಪನ್ನು ಇದಕ್ಕೆ ಹಾಕಬೇಕೀಗ. ಈಗ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ಬೇಕು, ಎಂತಕ್ಕಂದರೆ ನುಗ್ಗೆ ಸೊಪ್ಪು ಸ್ವಲ್ಪ ಇದರಲ್ಲೇ ಮೆತ್ತಗಾಗ್ತದೆಯಾ, ಸೊಪ್ಪು ಬೇಗ ಮೆತ್ತಗಾಗ್ತದೆ. ಆದರೆ ಅದು ದಂಟಿರ್ತದೆ ನೋಡಿ, ಅದು ಸ್ವಲ್ಪ ಬೇಯೋದು ಸ್ವಲ್ಪ ಲೇಟು, ನಿಧಾನ. ಹಾಗಾಗಿ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡಿದ್ರು ಒಳ್ಳೆಯದು. ಅದ್ರ ತಳ ಹಿಡು ಕೊಡೋಕಾಗ ಅವಾಗ ಅವಾಗ ತಿರ್ಸ್ತೇ ಇರಬೇಕು. ನೋಡಿ ಎಷ್ಟು ಬೇಗ ಮೆತ್ತಗಾಯಿತು ನೋಡಿ ನುಗ್ಗೆ ಸೊಪ್ಪು. ನೋಡಿ ಪಟ್ಟ ಮೆತ್ತಗಾಯ್ತು ಈಗ ನುಗ್ಗೆ ಸೊಪ್ಪು. ಮತ್ತು ನುಗ್ಗೆ ಸೊಪ್ಪನ್ನು ಜಾಸ್ತಿ ಫ್ರೈ ಮಾಡಿದಷ್ಟು ಒಳ್ಳೆಯದು. ಈಗ ನಾವು ಕರಗಿಸ್ಕೊಂಡು ಬೇಳೆ ಕರಗಿಸ್ಕೊಂಡಿರ್ತಾರಲ್ಲ, ಆ ಬೇಳೆನ ಇವಾಗ ಹಾಕಿದ್ರೆ ಆಯಿತು. ಹಾಕಿ ತಿರುಗ್ಸೋದು ಈಗ. ನೋಡಿ ಕಲರ್ ಹೆಂಗೆ ಬರ್ತದೆ ನೋಡಿ, ಈಗ ಸಾಂಬಾರ್ದು ಕಲರ್ ನೋಡಿ.
ನೋಡಿ, ಎಂಥ ಒಳ್ಳೆ ಕಲರ್ ಬರ್ತದೆ ಸಾಂಬಾರಿಗೆ. ಆಮೇಲೆ ಇವಾಗ ಎಷ್ಟು ನೀರು ಬೇಕಾ ಅಷ್ಟು ನೀರನ್ನು ಹೀಗೆ ಹಾಕೊಳ್ಬಿಡ್ಬೇಕು. ಎಷ್ಟು ತೆಳು ಬೇಕು, ಎಷ್ಟು ದಪ್ಪ ಬೇಕು ಅಂಥೇಳಿ ಸ್ವಲ್ಪ ನೀರು ಹೀಗೆ ಹಾಕೊಂಬಿಡ್ಬೇಕು. ಮತ್ತು ಇದು ದಾಳು ನಾವು ಹಾಕಿದ್ರಿಂದ ಸ್ವಲ್ಪ ದಪ್ಪ ಆಗ್ತದೆ ತಣದ ಮೇಲೆ. ಹಾಗಾಗಿ ಸ್ವಲ್ಪ ತೆಳು ಇಟ್ಕೊಂಡ್ರೆ ಅಡ್ಡಿಲ್ಲ. ತೆಳು ಅಂದ್ರೆ ತುಂಬ ತೆಳುನೂ ಬೇಡ, ಹದ ಹಾಕಿ ಇಟ್ಟರೆ ಆಯಿತು ಸಾಂಬಾರು. ಸ್ವಲ್ಪ ದಪ್ಪ ಬರ್ತದೆ, ನಾವು ಎಷ್ಟು ನೀರು ಹಾಕಿರ್ತೇವೆ ಅದಕ್ಕಿಂತ ಸ್ವಲ್ಪ ದಪ್ಪ ಬರ್ತದೆ. ಇವಾಗ ಮುಚ್ಚಳ ಮುಚ್ಚಿ ಕುದಿಸೋದು, ಸ್ವಲ್ಪ ಜಾಸ್ತಿ ಕುದಿಬೇಕಿದು. ಇವಾಗ ಸ್ವಲ್ಪ ಬೆಲ್ಲದ ತುಂಡು ಹಾಕುವ, ಎಂತಕ್ಕಂದ್ರೆ ಸ್ವಲ್ಪ ನುಗ್ಗೆ ಸೊಪ್ಪು ಕಹಿ ಇರ್ತದಲ್ಲ, ಅದ್ರ ಸಲುವಾಗಿ ಒಂದು ಚಿಕ್ಕದು ಬೆಲ್ಲದ ತುಂಡು ಬೇಕಾದ್ರೆ ಹಾಕೊಳ್ಳಕ್ಕೆ, ಇಲ್ಲಾಂದರೆ ಶುಗರ್ ಎಲ್ಲ ಇದ್ದವ್ರಿದ್ರೆ ಬೆಲ್ಲ ಏನು ಹಾಕ್ಬೇಕಂತ ಹೇಳಿಲ್ಲ. ಸ್ವಲ್ಪ ಜಾಸ್ತಿ ಯಾರು ಕಹಿ ತಿನ್ನೋದಿಲ್ಲ ಅಂದ್ರೆ ಕಹಿ ಆಗೋದಿಲ್ಲ ಸಾಂಬಾರಿದು. ಅಂದರೆ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟ್ ಒಂಥರ ಒಳ್ಳೆ ಬರ್ತದೆ, ಅದ್ರ ಸಲುವಾಗಿ ಒಂದು ಸಣ್ಣ ಬೆಲ್ಲ. ಇವಾಗ ಚೆನ್ನಾಗಿ ಕುದಿಸಿದ್ರೆ ಆಯಿತು. ನೋಡಿ, ಕುದಿ ಬರ್ತೇ ಅದೇ. ನೋಡಿ, ಫುಲ್ ಈಗ ಚೆನ್ನಾಗಿ ಕುದಿಸ್ಬೇಕು ಮಾತ್ರ ಇದು ನುಗ್ಗೆ ಸೊಪ್ಪಿನ ಸಾಂಬಾರನ್ನ. ನೋಡಿ, ಕುದಿ ಬರ್ತೇ ಅದೇ. ಚೆನ್ನಾಗಿ ಕುದಿ ಬಂದಮೇಲೆ ಮುಚ್ಚಳ ಮುಚ್ಚಿ ಗ್ಯಾಸನ್ನು ಆಫ್ ಮಾಡ್ರೆ ಆಯಿತು. ಸ್ವಲ್ಪ ಜಾಸ್ತಿ ಕುದಿ ಬರಲಿ, ತಿರ್ಸ್ತೆ ತಿರ್ಸ್ತೆ ಕುದಿಸಿ ಸ್ವಲ್ಪ. ಮತ್ತು ದಾಳು ಸ್ವಲ್ಪ ಆಮೇಲೆ ತಣದ ಮೇಲೆ ಸ್ವಲ್ಪ ದಪ್ಪನೂ ಬರ್ತದೆ. ಮತ್ತು ನೀರೆಲ್ಲ ಅದು ಈಗ ಎಷ್ಟು ಬೇಕಷ್ಟು ನೀರು ಮತ್ತು ಉಪ್ಪು. ಈಗ ಒಂದು ಸಲ ಉಪ್ಪನ್ನು ನೋಡ್ಕೊಂಡೆ, ಉಪ್ಪು ಸ್ವಲ್ಪ ಕಡಿಮೆ ಅದ ಅನ್ಸಿದ್ರೆ ಈಗ ಉಪ್ಪು ಹಾಕ್ಲಕ್ಕ. ಈಗ ಮುಚ್ಚಳ ಮುಚ್ಚಿ ನುಗ್ಗೆ ಸೊಪ್ಪಿನ ಸಾಂಬಾರು ರೆಡಿ.